ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ದಯಾಳುಗಳು, ಕರುಣಾಮೂರ್ತಿಗಳು ಆಗಿರ್ತಕ್ಕಂಥ ಪ್ರಕ್ರಿಯಾ ಪಂಡಿತರು ಎನಿಸಿಕೊಂಡಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಭೀಮಾನಂದ ಅಪ್ಪಾಜಿಯವರ ದಿವ್ಯ ಅಡಿದಾರುಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಇಲ್ಲಿಯವರೆಗೆ ತಮಗೆಲ್ಲರಿಗೂ ಸುಶ್ರಾವ್ಯವಾಗಿ ತಮ್ಮ ಅನುಭವ ಅಮೃತವನ್ನು ದಯಪಾಲಿಸಿರ್ತಕ್ಕಂಥ ಸಕಲ ಪೂಜ್ಯರಲ್ಲಿ, ಮಾತೆಯರಲ್ಲಿ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳು. ಶಿವಸ್ವರೂಪಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಜನ್ಮವನ್ನು ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿರ್ತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಶರಣು ತಂದೆ ತಾಯಿಗಳಲ್ಲಿ, ಗುರು ಹಿರಿಯರಲ್ಲಿ ಅನಂತ ಕೋಟಿ ಭಕ್ತಿ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಅಧಿಕರಣವಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಯಾವುದಪ್ಪ ಅಂತ ಕೇಳಿದ್ರೆ, ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳಗೆ ಎಡೆ ಬಿಡಿದರು ಶಂಭವ, ಮನದೊಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದುಕೊಂಡರೆ ಶಿವನಿಗೊಲು ನೀ ಮರುಳಿ ಅಂತಕ್ಕಂಥ ವಿಷಯವನ್ನ ಇಲ್ಲಿಯವರೆಗೆ ಎಲ್ಲಾ ಪೂಜ್ಯರು ಬಹಳ ಸುಂದರವಾಗಿ ಹೇಳಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರೆ, ಬಿಡು ಬಾಹ್ಯದೊಳು ಡಂಬವ. ಬಾಹ್ಯ ಅಂತಕ್ಕಂಥ ಒಂದು ಶಬ್ದ ಬಂದ ತಕ್ಷಣ ಏನಾಕೈತಪ್ಪ ಅಂದ್ರ, ಅಂತರಂಗ ಬಹಿರಂಗ ಅಂತಕ್ಕಂಥ ಎರಡು ನಮ್ಮಲ್ಲಿ ಏನದಾವಪ್ಪ ಅಂದ್ರೆ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗ್ಯಾವ. ಯಾವಪ್ಪ ಅಂದ್ರ ಜೀವಾತ್ಮ ಮತ್ತು ಪರಮಾತ್ಮ ಅಂತಕ್ಕಂಥ ಎರಡು ವಸ್ತುಗಳದಾವ. ಅದನ್ನ ತಿಳಿಯತಕ್ಕಂಥ ಏನು ನಾವು ಚೈತನ್ಯ ಐತಲ್ಲ, ಆ ಚೈತನ್ಯ ಸ್ವರೂಪ ನಾವು ಅಂತ ತಿಳ್ಕೋದ್ಬಿಟ್ಟು ನಾವ್ ಏನ್ ಮಾಡಕತ್ತೀವಪ್ಪ ಅಂದ್ರ, ನಮ್ಮ ಮನಸ್ಸಿಗೆ ಯಾವ ರೀತಿ ಆ ಮನಸ್ಸು ಐತಿಲ್ಲ, ಅಂತಃಕರಣ, ಮನ, ಬುದ್ಧಿ, ಚಿತ್ತ ಅಂತಕ್ಕಂಥ ಏನು ಒಂದು ಅಂತಃಕರಣ ಐತಲ್ಲ, ಅದು ಯಾವ ರೀತಿ ಮನಸ್ಸು ನಮ್ಮನ್ನ ಎಲ್ಲಿ ಎಳ್ಕೋತ ಹೊಂಟೈತಲ್ಲ, ಅದ್ರ ಬೆನ್ನ ಹತ್ತಿ ನಾವು ಹೊಂಟದು. ಯಾವ ರೀತಿಪ್ಪ ಅಂದ್ರ, ಬಿಸಿಲ್ಗೋದ್ರೆ ಹೋಗಿರ್ತೈತಲ್ಲ, ಕಾಣ್ತಿರತ್ತೆ ನಮ್ಗೆ, ಆ ರೀತಿ ನಾವು ಹೊಂಟು ಬಿಟ್ಟದು. ಯಾಕಂದ್ರ ನಮ್ಮ ಜೀವನಕ್ಕೊಂದು ಗೊತ್ತು ಗುರಿ ಇಲ್ಲತಕ್ಕಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರ, ನಮ್ಮ ಮನುಷ್ಯನ ಜನ್ಮದಲ್ಲಿ ಬಂದಿರತಕ್ಕಂಥ ನಾವೇನ್ ಮಾಡ್ಬೇಕು ಅಂದ್ರ, ನಾನು ಯಾರು, ಈ ಜಗತ್ತಂದ್ರೆ ಏನು, ಆ ಪರಬ್ರಹ್ಮ ವಸ್ತು ಅಂದ್ರೆ ಯಾವುದು ಅಂತಕ್ಕಂಥ ವಿಷಯವನ್ನ ತಿಳ್ಕೋಬೇಕಾಗಿರ್ತಕ್ಕಂಥ ನಮ್ಮ ಜೀವನದ ಮುಖ್ಯ ಉದ್ದೇಶ ಆಗೈತಿ.
ಏನೇ ನೀರು ಕಳೆದ್ರೆ ಹೋತ್ ನೋಡ್ರಿ.
ಯಾಕಂದ್ರ ಎಲ್ಲೆಲ್ಲೋ ಸುಖ ಹುಡ್ಕಾಡ್ತೀವಿ ನಾವು. ನಮ್ಗೇನಾಗೈತಿ, ಬರೀ ಎಲ್ಲಾ ದುಃಖ ಕಾಣ್ತೈತಿ. ಸುಖ ಕಂಡಂಗ ಆಕೈತಿ, ಆದ್ರ ಸುಖನ ಉಳಿದಿಲ್ಲ. ನಿತ್ಯ ನಿರಂತರವಾಗಿರ್ತಕ್ಕಂಥ ಆ ಪರಮ ಸುಖವನ್ನು ಪಡಿಬೇಕಂದ್ರ ನಾವು ಏನ್ ಮಾಡ್ಬೇಕಪ್ಪ ಅಂದ್ರ, ಆ ಸದಾಕಾಲ ಪರಮಾತ್ಮನ ಚಿಂತನೆಯನ್ನು ಮಾಡ್ಬೇಕಂತೇಳಿ ಎಲ್ಲಾ ಪೂಜ್ಯ ಮಹಾತ್ಮರು ಹೇಳ್ಕೊಂಡ್ ಬರ್ತಾರ. ಮಹಾತ್ಮರು, ಯೋಗಿಗಳು, ಜ್ಞಾನಿಗಳು, ಸಂತರು ಅಂತ ಏನ್ ಆಗ್ಯಾರಲ್ಲ, ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ನಮ್ಮ ಜೀವನದ ಮುಖ್ಯ ಉದ್ದೇಶ ಗುರಿ ಏನಪ್ಪಾ ಅಂದ್ರ ಮೋಕ್ಷವನ್ನ ಪ್ರಾಪ್ತಿ ಮಾಡ್ಕೊಳ್ಳೋದು ಅಂತ ಹೇಳ್ತಾರ. ಮೋಕ್ಷ ಮೋಕ್ಷ ಅಂತೀವ್ರು ನಾವು ಎಲ್ಲಾರು. ಮೋಕ್ಷ ಏನಕ್ಕೆ ಅನ್ಬೇಕ್ರಿ? ಅತ್ಯಂತ ದುಃಖದ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ಅಂತಕ್ಕಂಥದ್ದು ಏನು ಮೋಕ್ಷ ಐತಲ್ಲ, ಅದನ್ನ ಪಡ್ಕೊಳ್ಬೇಕಾಗೈತಿ. ನಾವು ಬಿಟ್ಟು ಏನು ಮಾಡಕತ್ತೀವಪ್ಪ ಅಂದ್ರ ಈ ಬಾಹ್ಯ ವಿಷಯಗಳಲ್ಲಿ, ಪಂಚ ವಿಷಯಗಳಲ್ಲಿ, ಅರಿಷಡ್ ವರ್ಗಗಳ ಬೆನ್ನತ್ತಿ ನಾವೇನ್ ಮಾಡಕತ್ತೀವಿ, ನಾನು ಯಾರು ಅನ್ನತಕ್ಕಂಥ ವಿಷಯನ ಮರೆತ ಈ ಲೋಕದೊಳಗ ಅಜ್ಞಾನದಲ್ಲಿ ತೇಲಾತದು. ಆ ಅಜ್ಞಾನವನ್ನ ದೂರ ಮಾಡ್ಬೇಕಂತ ವಿಷಯವನ್ನು ಏನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ನಾವ ಮನುಷ್ಯ ಜನ್ಮದಲ್ಲಿ ಬಂದತಕ್ಕಂಥ ನಾವು ಏನ್ ಮಾಡ್ಬೇಕಂದ್ರ ಆ ಸದ್ಗುರುಗಳ ಮುಖಾಂತರ ಅವರ ಆಪ್ತ ಅಂಗ ಸ್ಥಾನ ಸದ್ಭಾವಗಳಿಂದ ಸೇವೆಯನ್ನು ಮಾಡಿದರ ಆ ಸದ್ಗುರುನಾಥ ಕೃಪೆಯನ್ನು ಮಾಡ್ತಾನ. ನಮ್ಮಲ್ಲಿ ಇರ್ತಕ್ಕಂಥ ಅಂಧಕಾರವನ್ನು ಕಳೆದ ಜ್ಞಾನ ಜ್ಯೋತಿಯನ್ನ ನಮ್ಮಲ್ಲಿ ಬೆಳಗಿದಂದ್ರೆ ಏನಾಕೈತಪ್ಪ ಅಂದ್ರ ನಮ್ಗ ಈ ಜಗತ್ತಿನ ನಿವೃತ್ತಿ ಆಕೈತಿ, ಅತ್ಯಂತ ದುಃಖ ನಿವೃತ್ತಿ ಆಕೈತಿ. ಅದಕ್ಕಾಗಿ ಶರಣರು ಒಂದು ಮಾತು ಹೇಳ್ತಾರ, ನಾವ್ ಯಾವ ರೀತಿ ಜೀವನದಾಗ ನಡ್ಕೊಂಡ್ ಹೊಂಟಿದಪ್ಪ ಅಂದ್ರ, ಆನೆಯ ನೇರಿಕೊಂಡು ಹೋದಿರಿ ನೀವು, ಕುದುರೆಯ ನೇರಿಕೊಂಡು ಹೋದಿರಿ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದಿರಿ ಅನ್ನ, ಸತ್ಯದ ನಿಲುವ ಅರಿಯದೆ ಏನ್ ಮಾಡ್ರಪ್ಪ ಅಂದ್ರ ನರಕಕ್ಕೆ ಭಾಜನರಾದಿರಲ್ಲ ಅಂತ ಹೇಳ್ತಾರ ಅವ್ರು. ನಾವು ಈಗ ನಾವು ವ್ಯವಹಾರಿಕ ಜಗತ್ತಾಗ ಏನ್ ಮಾಡತ್ತದಪ್ಪ ಅಂತ ಕೇಳಿದ್ರ, ಈ ತೋರ್ತಕ್ಕಂಥ ಪ್ರಪಂಚನ ನಮಗೆ ಸತ್ಯ ಅಂತ ಬಿಟ್ಟಿದ್ರು ನಾವು. ನಾವೇನ್ ಮಾಡತ್ತದು, ನಾವು ಹೊರಗಿನ ಜಗತ್ತವನ್ನು ನೋಡ್ತಾ ನೋಡ್ತಾ ನಮ್ಮ ಶ್ರೀಮಂತಿಕೆ, ಆ ನಂತರ ಈ ಸತಿ ಸುತ ಧನ ಇದರಲ್ಲೇ ಹೊಂಟೋದ್ರಿ. ಆನೆ ಐತಿ, ಕುದುರೆ ಐತಿ, ಒಂಟೆ ಐತಿ, ಎಲ್ಲಾ ಐತಿ. ಆದ್ರ ನಿನ್ನ ತಕ ಕೊನೆಗೆ ಉಳಿತಕ್ಕಂಥ ವಸ್ತು ಯಾವ್ದು ನಮ್ಗೆ ಗೊತ್ತಾಗ್ತಾ ಇಲ್ಲಲ್ಲ. ಈಗ ಹೇಳ್ರಲ್ಲ ಎಲ್ಲಾರು ಮಹಾತ್ಮರು, ವೇಷಭೂಷಣಗಳನ್ನ ಹಾಕಿಕೊಂಡು ಡಂಬಾಚಾರ ಮಾಡಿ, ಡಂಬಾಚಾರ ಅಂದ್ರೆ ಏನ್ರಿ, ಆಡಂಬರ ಜೀವನ. ನಾನು ಶ್ರೀಮಂತ, ನಾನು MLA ಅಂತಕ್ಕಂಥ ಇವೇನು ಒಂದು ಪದವಿಗಳದಾವಲ್ಲ, ಆ ಪದವಿಗಳ ಬೆನ್ನತ್ತಿ ಹೊಂಟದ ಹೊರತು ನಾವು ಚೇತನ ಸ್ವರೂಪವಾಗಿರ್ತಕ್ಕಂಥ ಪರಮಾತ್ಮ ಅದೀವಿ ಅಂತಕ್ಕಂಥ ಚಿಂತನೆ ಯಾರು ಮಾಡ್ತಾ ಇಲ್ಲ. ನಾವು ಹುಟ್ಟಿ ಬರ್ತೀವಿ, 84 ಲಕ್ಷ ಜೀವರಾಶಿಗಳು ಹುಟ್ಟಿ ಬಂದು ಬಂದು ಬರೀ ಇದನ್ನ ಮಾಡ್ತೀವಿ. ನಾವು ಏನ್ ಮಾಡ್ತೀವಿ, ಗಳಿಸುವುದು, ತಿನ್ನುವುದು, ಮಲಗುವುದು, ಹೋಗುವುದು, ಇದಾಗೈತಿ ನಮ್ಮ ಭಾಳ. ಅದಕ್ಕೆ ಅಕ್ಕ ಮಹಾದೇವರು ಹೇಳ್ತಾರ ಒಂದು ವಚನದಲ್ಲಿ, ಹಗಲು ನಾಲ್ಕು ಜಾವ ಅಶಾನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ಅಶನಕ್ಕೆ ಕಳೆಯುವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿದ್ದ ಮಹಾಗಣವನ್ನು ಅರಿಯರು ಅಂತ ಹೇಳ್ತಾರೆ.
ಅಶನಕ್ಕೆ ಕುದಿವರು, ವ್ಯಸನಕ್ಕೆ ವ್ಯಸನಕ್ಕೆ ಕುದಿವರು, ಬಾಯಾರಿ ಸತ್ತಂತೆ.
ನಾವ್ ಏನ್ ಮಾಡ್ತದಪ್ಪ ಅಂದ್ರ ಬರೀ ಬಾಯಿ ಜಗತ್ನಾಗ ಈ ವಿಷಯ ಸುಖ ಅಂತಕ್ಕಂಥ ಈ ಬಿಸಿಲು ಗೋದ್ರೆ ಬೆನ್ನತ್ತಿ ನಮ್ಮ ಜೀವನವನ್ನ ಹಾಳು ಮಾಡ್ಕೋತದು. ಆ ಜೀವನವನ್ನ ಹಾಳು ಮಾಡ್ಕೋದ್ಬಿಟ್ಟು ನಾವ್ ಏನ್ ಮಾಡ್ಬೇಕು ಅಂದ್ರ ನಾವ್ ಯಾರದು ಅಂತಕ್ಕಂಥ ಆ ಸ್ವರೂಪವನ್ನು ತಿಳ್ಕೊಬೇಕಂದ್ರೆ ನಮ್ಮ ಜೀವನದ ಮುಖ್ಯ ಉದ್ದೇಶ ಆಗೈತಿ. ಅದಕ್ಕಾಗಿ ಆ ಜೀವನದ ಮುಖ್ಯ ಉದ್ದೇಶ ನಾವು ಪಡ್ಕೋಬೇಕಾಗಿತ್ತಂದ್ರ ನಮ್ಗೆ ಹಂಗ ಸಿಗುದಿಲ್ರಿ. ಯಾಕಂದ್ರ ಅದಕ್ಕ ಹೇಳ್ತಾರ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಸದ್ಗುರುಗಳು ಸಿಗೋದು ಭಾಳ ಕಠಿಣ ಐತ್ರಿ ಈಗಿನ ದಿನಮಾನದಾಗ. ಯಾಕಂತ ಕೇಳಿದ್ರ ಪರಮ ಪೂಜ್ಯ ಆಗಿರ್ತ ನಮ್ಮ ಶಿವಾನಂದ ಅಪ್ಪಾಜಿಯವರಾಗ್ಲಿ, ನಮ್ಮ ಪರಮ ಪೂಜ್ಯ ಶ್ರೋತೃ ಅಪ್ಪಾಜಿಯವರು ಅದಾರಲ್ಲ, ಭೀಮಾನಂದ ಅಪ್ಪಾಜಿಯವರು, ನಾವು ಸತ್ಯವನ್ನು ಹೇಳ್ಬೇಕಂದ್ರ ನಾವ್ ಯಾವ್ದಾವ್ದೋ ಪರಂಪರೆಗೆ ಅಡ್ಡಾಡ್ತಿದ್ವು ರೀ.
ಅವ್ರ ಸಂಪರ್ಕ ಬಂದ ನಮ್ಮ 4 ವರ್ಷ ಆತು, ಬರ್ರಿಪ್ಪ ಅಭ್ಯಾಸ ಮಾಡ್ಕೋರಿ ಅಭ್ಯಾಸ ಮಾಡ್ಕೋರಿ ಮಾತಾಜಿ ಹೇಳ್ದಂಗ, ಕಲಾವತಿ ಅಮ್ಮ ಹೇಳ್ದಂಗ ಪ್ರತಿಯೊಂದನ್ನು ಎಷ್ಟು ಚಂದ ತಿಳಿಸ್ಕೊಡ್ತಾರ ಗೊತ್ತೇನ್ರಿ ಅವ್ರು. ಉಳ್ದಿದ್ದೆಲ್ಲ ನಶ್ವರ ಐತಿದ, ನಮ್ಮ ಆತ್ಮ ಸ್ವರೂಪ ಏನೈತ್ಲೆ ಅದ ಪರಮಾತ್ಮ ಸ್ವರೂಪ ಐತ್ಲೆ, ಅದ ನಮ್ಮ ಸ್ವರೂಪ ಐತಿಪ್ಪ. ಅದಕ್ಕಾಗಿ ನೀವು ಏನ್ ಮಾಡ್ರಂದ್ರ ಎಲ್ಲರೂ ಮುಕ್ತರಾಗ್ರಿ, ಜ್ಞಾನವನ್ನು ಪಡ್ಕೋರಿ, ಜ್ಞಾನವನ್ನು ಹೊಂದ್ರಿ. ಆ ಜ್ಞಾನವನ್ನು ಹೊಂದಿದಾದ್ರ ನಾವು ಏನಾಗೈತಿ ಅಂದ್ರ ಈ ಜೀವ ಅಂತಕ್ಕಂಥ ಏನು ಭಾವ ಐತ್ಲ ಅದು ಹೋಗಿ ಏನಾಕೈತಿ, ಆ ಜೀವಾತ್ಮ ಆಕತಿ, ಆ ಪರಮಾತ್ಮ ಸ್ವರೂಪ ಆಕತಿ. ಭಾಳ ಸುಂದರವಾಗಿ ಹೇಳ್ತಾರ ಅವ್ರು. ಅದಕ್ಕಾಗಿ ಅಂತಹ ಸದ್ಗುರುನಾಥನ ಹುಡುಕಿಕೊಂಡು ನಾವು ಏನ್ ಮಾಡ್ಬೇಕಂದ್ರ ನಾವು ಅವ್ರ ಸೇವಾವನ್ನು ಮಾಡಿದ್ದಾದ್ರ ಅವ್ರಿಗೆ ಅವರ ಕೃಪೆಗೆ ಪಾತ್ರ ಆದ್ವಿ ಅಂದ್ರ ಏನಾಕೈತಿಪ್ಪ ಅಂದ್ರ ನಮ್ಗೆ ಸದ್ಬುದ್ಧತೆ ಉಂಟಾಕೈತಿ. ಅದಕ್ಕಾಗಿ ನಾವು ಬರೀ ಬಾಹ್ಯದ ಡಂಬಾಚಾರದಾಗ ಮುಳುಗಿ ನಮ್ಮ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳಲಾರದೆ ನಾವು ಜ್ಞಾನ ಸ್ವರೂಪವನ್ನು ಪಡ್ಕೊಂಡ ನಾವೇನ್ ಮಾಡ್ಬೇಕಪ್ಪ ಅಂತ ಕೃತಾರ್ಥರಾಗ್ಬೇಕು. ಎಷ್ಟು ಜನ್ಮ ಹುಟ್ಟಾವ್ರ, ಎಷ್ಟು ಜನ್ಮ ಸಾಯವ್ರ ನಾವ್ರಿ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ, ಹಂಗ ಹೋಗುದ್ರಿ ಇದು. ಹಂಗ ಅದಕ್ಕೆ ಭಜೆ ಗೋವಿಂದಂ ಭಜೆ ಅಂತ ಹೇಳ್ರ ಅವ್ರು. ನಾವ ಬರೀ ಹಿಂಗ ಮಾಡ್ಕೋತ ಹೋದ್ವಿ ಅಂದ್ರ ಭಗವಂತನ ನಾಮಸ್ಮರಣೆ ಮಾಡವ್ರ ಯಾವಾಗ ನಾವ ಭಗವಂತನ ನಾಮಸ್ಮರಣೆ ಮಾಡ್ಲಿಲ್ಲ ಅಂದ್ರ ನಮ್ಗೆ ಏನಾಕೈತಿಪ್ಪ ಅಂದ್ರ ಸದ್ಗತಿ ಸಿಗಂಗಿಲ್ಲ. ಅದಕ್ಕಾಗಿ ಆ ಪರಮಾತ್ಮನ ಸದಾವಕಾಲ ಎಡೆ ಬಿಡದಿರು ಅಂದ್ರ ಅವ್ರು ಒಂದು ಕ್ಷಣನೂ ನೀವು ಪರಮಾತ್ಮನ ಧ್ಯಾನ ಬಿಡಬೇಡ ಅಂತ ಹೇಳಿದ್ರು ಅವ್ರು. ಆ ಧ್ಯಾನ ಬಿಡೋದಿಲ್ಲ, ಆ ಪರಮಾತ್ಮನ ಧ್ಯಾನ ಬಿಡ್ಲಿಲ್ಲ ಅಂದ್ರೆ ಏನಾಕೈತಿಪ್ಪ ಅಂದ್ರ ನಮ್ಮ ಚಿತ್ತ ಶುದ್ಧಿ ಆಕೈತಿ, ಏಕಾಗ್ರತೆ ದೊರಿತೈತಿ. ಆ ಚಿತ್ತ ಶುದ್ಧಿ ಮತ್ತು ಏಕಾಗ್ರತೆ ದೊರೆತು ಅಂದ್ರೆ ಏನಾಕೈತಿಪ್ಪ ಅಂದ್ರ ಆ ಸದ್ಗುರುನಾಥನ ಹುಡುಕಾಡಕ್ ಹತ್ತು ನಾವು. ಆ ಸದ್ಗುರುನಾಥನ ಪ್ರಾಪ್ತ ಆದಂದ್ರ ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನು ಕಳೀತಾರ. ಅದಕ್ಕಾಗಿ ಆ ಪರಮಾತ್ಮನ ಸ್ವರೂಪಗಳಂತ ಸದ್ಗುರುನಾಥಗಳಲ್ಲಿ ನಾವು ಶರಣು ಹೊಂದಿದ್ದಾದ್ರ ನಮ್ಮ ಜನ್ಮ ಪಾವನ ಆಕೈತಿ. ನಾವೆಲ್ಲರೂ ಏನು ಮಾಡೋಣಪ್ಪ ಅಂದ್ರ ಆ ಸದ್ಗುರುನಾಥನ ಹೊಂದಿ ಆ ಮಾನಸ ಅಂದ್ರ ಮನಸ್ಸಿನೊಳಗೆ ಇರ್ತಕ್ಕಂಥ ಒಳಗೊಂದು ಒಳಗೊಂದು ಇರ್ತಕ್ಕಂಥ ಜೀವನವನ್ನ ಬಿಟ್ಟ ನಮ್ಮ ಆತ್ಮ ಸ್ವರೂಪವನ್ನು ನಾವು ತಿಳ್ಕೊಂಡು ಏನು ಮಾಡ್ಬೇಕು ಅಂದ್ರೆ ಧನ್ಯರಾಗೋಣ ಅಂತೇಳಿ ನಮ್ಮ ಎರಡು ಮಾತುಗಳನ್ನ ಸದ್ಗುರುನಾಥ ಚರಣಗಳಲ್ಲಿ.